ಚಿಕ್ಕಮಗಳೂರಿನ Ashaakirana Charitable trust ಅಂಧ ಮಕ್ಕಳ ಶಾಲಾ ಟ್ರಸ್ಟ್ ವತಿಯಿಂದ ಇದೇ 23, 24, 25ರಂದು ಎಕ್ಸ್ಕ್ಲೂಸಿವ್ ಎಕ್ಸ್ಪೋ ಮತ್ತು ಫುಡ್ ಫೆಸ್ಟಿವಲ್ ಮೇಳವನ್ನು ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದು, ಮೇಳದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಆಶಾಕಿರಣ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಮನವಿ ಮಾಡಿದರು.
Ashaakirana Charitable trust ಅಂತ ಸ್ಥಾಪನೆ ಮಾಡಿ ಅದರಿಂದ ಇಡೀ ಕರ್ನಾಟಕದ ಅಥವಾ ರಾಜ್ಯದ, ದೇಶದ ದಿವ್ಯಾಂಗರಿಗೆ ಸಹಾಯವನ್ನು ಮಾಡ್ತಿದ್ದೀವಿ. ತಿಂಗಳು 23ನೇ ತಾರೀಕು ಮಲೆನಾಡು ಮಹೋತ್ಸವ ಉದ್ಘಾಟನೆ ಆಗುತ್ತೆ. 24, 25 ಆಗಸ್ಟ್ ಜಿಲ್ಲಾ ಒಕ್ಕಲಿಗರ ಸಂಘದಲ್ಲಿ ಮೇಳವನ್ನು ಇಟ್ಕೊಂಡಿದ್ದೀವಿ. ಮಲೆನಾಡು ಮಹೋತ್ಸವ ಅಂತ ಅದಕ್ಕೆ ಹೆಸರಿಟ್ಟಿದ್ದೀವಿ. ಅದರಲ್ಲಿ ಎಲ್ಲ ತರಹದ ವಸ್ತುಗಳನ್ನು ಮಾರಾಟಕ್ಕೆ ಇಡ್ತಾ ಇದ್ದೀವಿ. ಒಂದು ವಸ್ತ್ರ, ಇನ್ನೊಂದು ಒಡವೆ, ಇನ್ನೊಂದು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥದ್ದು, ಅದರ ನಂತರ ಫುಡ್ ಕೋರ್ಟ್ ಅನ್ನತಕ್ಕಂಥದ್ದು ಹೊರಗಡೆ, ಅದಾದಮೇಲೆ 2 ಚಕ್ರ, 4 ಚಕ್ರದ ವಾಹನಗಳು, ಟ್ರ್ಯಾಕ್ಟ್ರು, ಕೃಷಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಟ್ಟಿದ್ದೀವಿ.
ಇದು ಬರೀ ನಮಗೆ ಬರೋ ಹಣನ ಟ್ರಸ್ಟಿಗೆ ಯೂಸ್ ಮಾಡೋದು ಅಷ್ಟೇ ಅಲ್ಲ, ನಮ್ಮದು ಟ್ರಸ್ಟ್ ಏನಿದೆ ಅದನ್ನು ಒಂದು ಮ್ಯಾಪಿಗೆ ನಾವು ಹಾಕಬೇಕು. It should come on the map of India. ಆದಷ್ಟು ಜನರಿಗೆ, ಆದಷ್ಟು ಪಾಲಿಟಿಷಿಯನ್ಸ್ಗೆ ಇದ್ರ ಬಗ್ಗೆ ಗೊತ್ತಾಗಬೇಕು. ನಮ್ಮ ಟ್ರಸ್ಟಿಂದ ಮಾಡ್ತಿರೋ ನಾವು ಕೆಲಸಗಳು, ಒಂದು ಮಕ್ಕಳು ಮಾಡಿರೋಂಥ ಸಾಧನೆಗಳು, ಇದು can be undermined. ತುಂಬ ದೊಡ್ಡ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆ ಈ ಮಕ್ಕಳು. ಆಮೇಲೆ ರಕ್ಷಿತಾ ರಾಜು, ಅವತ್ತಿನ ದಿವಸ 23ಗೆ ನಾವು ಬೇರೆ ಸೆಲೆಬ್ರಿಟೀಸ್ನ ಸೆಲೆಬ್ರಿಟೀಸ್ ಕನ್ಸಿಡರ್ ಮಾಡೋದಕ್ಕಿಂತ ರಕ್ಷಿತಾ ರಾಜುನೇ ನಮ್ಮದು ಚಿಕ್ಕಮಂಗ್ಳೂರ್ದು ದೊಡ್ಡ ಸೆಲೆಬ್ರಿಟಿ. ಪ್ಯಾರಿಸಲ್ಲಿ ನಡೀತಾ ಇರೋ ಅಂಥ ಪ್ಯಾರಾ ಒಲಿಂಪಿಕ್ಸಲ್ಲಿ ಅವ್ರು ಸೆಲೆಕ್ಟ್ ಆಗಿದ್ದಾರೆ. ತುಂಬ ಚಿಕ್ಕ ಫ್ಯಾಮಿಲಿ, ಒಂದು ಕಿವಿ ಕೇಳಿಸ್ದಲೇ ಇರೋಂಥ ಅಜ್ಜಿ ಅವ್ರನ್ನ ಬೆಳೆಸಿ, ಅಮ್ಮ ಅಪ್ಪ ಇಲ್ಲ ಅವಳಿಗೆ. ಆ ಥರ ಹುಡುಗಿ ಬಂದು ಇಷ್ಟು ದೊಡ್ಡ ಸಾಧನೆ ಮಾಡಿದಾಳೆ ಅಂದರೆ ಎಲ್ಲರ್ಕಿಂತ ದೊಡ್ಡ ಸೆಲೆಬ್ರಿಟಿ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಅವಳು. ಸೊ ನಮ್ಮ ಹುಡುಗಿ ಅವಳು, ನಮ್ಮ ಮಗಳು. ಅವಳಿಗೆ ನಾವು 23rd ಇನಾಗ್ರೇಷನಿಗೆ ಕರೆದುಬಿಟ್ಟು ಅವಳಿಗೆ ನಮ್ಮೆಲ್ಲ ರೀತಿಯಿಂದ ವಿಶಸ್ ಮಾಡಿ ಅವಳನ್ನ ನಾವು ಪ್ಯಾರಿಸ್ಸಿಗೆ ಕಳಿಸ್ಕೊಡ್ತಾ ಇದ್ದೀವಿ. 24th, 25th ನಡೀತಿರೋಂಥ ಎಕ್ಸ್ಪೋ ಮತ್ತು ಫುಡ್ ಫೆಸ್ಟಿವಲ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ, ಎಲ್ಲರೂ ಬನ್ನಿ. ಇದರಿಂದ ಬರೀ ಆಶಾಕಿರಣಕ್ಕಷ್ಟೇ ಅಲ್ಲ, ನಮಗೆ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಸಪೋರ್ಟಿಗೆ ಬಂದಿರೋಂಥ ಬಿಸ್ನೆಸ್ ಓನರ್ಸ್ಗೂ ಒಳ್ಳೆ ಬಿಸ್ನೆಸ್ ಆಗಬೇಕು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು.
ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೆಯೇ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡ್ಬೋದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು RG ರಸ್ತೆ, ಚಿಕ್ಕಮಗಳೂರು.